Kannada Bigg Boss season ಹನ್ನೆರಡರ ಶೋ ಅಂತಿಮ ಹಂತಕ್ಕೆ ತಲುಪಿದೆ. ಮಂಡ್ಯದಲ್ಲಿ ಗಿಲ್ಲಿ ನಟನ ಗೆಲುವಿಗೆ ಶುಭ ಹಾರೈಕೆಗಳು ಕೇಳಿ ಬರ್ತಾ ಇದೆ. ಗಿಲ್ಲಿ ನಟನ ಗೆಲುವಿಗಾಗಿ ಮಂಡ್ಯದಲ್ಲಿ ಪ್ರಚಾರ ಕಾರ್ಯ ಬಹಳ ದೊಡ್ಡ ಮಟ್ಟಕ್ಕಾಗ್ತಾ ಇದೆ. ಗಿಲ್ಲಿಗೆ ಓಟ್ ಹಾಕಿ ಹಳ್ಳಿ ಪ್ರತಿಭೆಯನ್ನ ಗೆಲ್ಲಿಸಿ ಅಂತ ಮನವಿ ಮಾಡ್ಕೊಳ್ತಿದ್ದಾರೆ. ಗಿಲ್ಲಿ ಪರ ಅಖಾಡಕ್ಕೆ ಹಾಲಿ ಹಾಗೆ ಮಾಜಿ ಶಾಸಕರು ಕೂಡ ಅಖಾಡಕ್ಕೆ ಇಳಿದಿರೋದು ಬಹಳಷ್ಟು ಗಮನ ಸೆಳೀತಾ ಇದೆ. ಮಳವಳ್ಳಿ ಕ್ಷೇತ್ರದ ಹಾಲಿ ಶಾಸಕ ನರೇಂದ್ರ ಸ್ವಾಮಿ ಹಾಗೆ ಮಾಜಿ ಶಾಸಕ ಅನ್ನದಾನಿ ಗಿಲ್ಲಿ ಪರ ಮತಯಾಚಿಸ್ತಿದ್ದಾರೆ. ಗಿಲ್ಲಿ ನಟನಿಗೆ ಅಭಿಮಾನಿಗಳಿಂದ ಓಟು ಅಭಿಯಾನ ನಡೀತಿದೆ. ಜಿಲ್ಲೆಯ ಮಗ ಗಿಲ್ಲಿ ನಟನನ್ನ ಗೆಲ್ಲಿಸೋದಕ್ಕೆ ಫ್ಯಾನ್ಸ್ ಬೈಕ್ ರ್ಯಾಲಿಯನ್ನ ಮಾಡ್ತಿದ್ದಾರೆ. ಮಗನ ಗೆಲ್ಲಿಸೋದಕ್ಕೆ ಪ್ರಚಾರದ ಅಖಾಡಕ್ಕೆ ಇಳಿದಿದ್ದಾರೆ ಗಿಲ್ಲಿ ನಟನ ಕುಟುಂಬಸ್ಥರು ಕೂಡ. ಗಿಲ್ಲಿ ನಟನ ಅಭಿಮಾನಿಗಳ ಜೊತೆಗೆ ಜಿಲ್ಲೆಯಲ್ಲಿ ಪ್ರಚಾರ ಕಾರ್ಯ ಜೋರಾಗಿ ನಡೀತಾ ಇದೆ. ಅತ್ಯುತ್ತಮ ಪ್ರದರ್ಶನದ ಮೂಲಕ ರಾಜ್ಯದ ಜನರ ಮನಸ್ಸನ್ನ ಗೆದ್ದಿದ್ದಾರೆ ಗಿಲ್ಲಿ ನಟ. ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಆಗ್ಲಿ ಅಂತ ಜಿಲ್ಲೆಯ ಜನರು ಹಾರೈಸ್ತಿದ್ದಾರೆ.
ಗಿಲ್ಲಿಗೆ ಗಿಲ್ಲಿಗೆ ಗಿಲ್ಲೆ ಗಿಲ್ಲೆ ಗಿಲ್ಲಿಗೆ ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ಗೆಲ್ಲಬೇಕು. ಇಡೀ ಕರ್ನಾಟಕದ ಗಿಲ್ಲಿಗೆ.
ಎಲ್ಲ K S R T C ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕು ದಡದಪುರದ ನಮ್ಮ ಸಹೋದರ, ಈ ಮಣ್ಣಿನ ಮಗ ಗಿಲ್ಲಿ ನಟ ಅವರು ಫೈನಲ್ ಹಂತಕ್ಕೆ ಬಂದಿದ್ದಾರೆ. ಈ ತನಕ ಓಟ್ ಹಾಕೊಂಡು ಕಾಪಾಡ್ಕೊಂಡು ಬಂದಿದ್ದೀರಾ. ಇವತ್ತಾಕು ಈ ತನಕ ನೀವು ಹಾಕಿರೋ ಓಟು ಅವ್ರನ್ನ ಮಿಡ್ ಎವಿಕ್ಷನ್ ಇಂದ ಕಾಪಾಡುತ್ತೆ. ನಾಳೆ ಅವರು ಕಪ್ ತಗೊಂಡ್ ಬರ್ಬೇಕು ಅಂದ್ರೆ ಬುಧವಾರ ಓಟ್ ಲೈನ್ ಓಪನ್ ಆಗುತ್ತೆ. ದಯಮಾಡಿ ತೊಂಬತ್ತೊಂಬತ್ತು ಓಟ್ಗಳನ್ನು ಯಾರಿಗೂ ಹಂಚಿಕೆ ಮಾಡ್ಲಾರ್ದೆ ಗಿಲ್ಲಿ ಅವ್ರಿಗೊಬ್ರಿಗೇನೆ ಓಟ್ ಹಾಕೊಟ್ಟು ನೀವು ಮತ್ತೆ ನಿಮ್ಮ ಸ್ನೇಹಿತರೆಲ್ಲರೂ ಎಲ್ಲ ಕಲಿತ ವಿದ್ಯಾರ್ಥಿ ವಿದ್ಯಾವಂತರು ಗೊತ್ತಿಲ್ಲದೆ ಇರೋರ್ಗೆ ಹೇಳ್ಕೊಟ್ಟು ತೊಂಬತ್ತೊಂಬತ್ತು ಓಟನ್ನ ನಮ್ಮ ಗಿಲ್ಲಿಗೆ ಹಾಕ್ಸೋದ್ರ ಮುಖಾಂತರ ಮಂಡ್ಯ ಜಿಲ್ಲೆಯ ಬಿಗ್ ಬಾಸ್ ಆಗಿ ಅವರು ಪ್ರಮೋಟ್ ಆಗ್ಲಿ. ಈ ದಿನ ಇಷ್ಟು ತನಕ ನೀವು ಬೆಳೆಸ್ಕೊಂಡು ಬಂದಿದ್ದೀರಾ. ಮುಂದಿನ ದಿನಮಾನದಲ್ಲೂ ನಿಮ್ಮ ಸಹಕಾರ ಆಶೀರ್ವಾದ ಗಿಲ್ಲಿ ಮೇಲೆ ಇರ್ಲಿ ಅಂತ ಕೈ ಮುಗಿದು ನಮ್ಮ ಜಿಲ್ಲೆಯ ಪರವಾಗಿ.
ನಾಡಿನ ಸಮಸ್ತ ಜನತೆಗೆ ಮಳವಳ್ಳಿ ಕ್ಷೇತ್ರದ ಶಾಸಕನಾದಂಥ ನಿಮ್ಮ ನರೇಂದ್ರ ಸ್ವಾಮಿ ಅನಂತ ಅನಂತ ನಮಸ್ಕಾರಗಳು. ಮಳವಳ್ಳಿಯ ಹೆಮ್ಮೆಯ ನಟರಾಜ್ ಗಿಲ್ಲಿ ನಟ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಅತ್ಯುತ್ತಮವಾದಂಥ ಪ್ರದರ್ಶನವನ್ನು ನೀಡಿ ಅಂತಿಮ ಘಟ್ಟಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವನ ಕಲೆಗೆ ಮತ್ತು ಪ್ರಾಮಾಣಿಕವಾದಂಥ ಆತನ ಪ್ರಯತ್ನಕ್ಕೆ ಸರ್ವರು ಬೆಂಬಲಿಸಿ ನಮ್ಮ ಮಳವಳ್ಳಿಗೆ ಒಂದು ಹೊಸ ಪ್ರತಿಭೆಯನ್ನು ಸೃಷ್ಟಿಯಾಗಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು. ಗಿಲ್ಲಿ ನಟನನ್ನು ಬೆಂಬಲಿಸಿ ಆತನಿಗೆ ಅತಿ ಹೆಚ್ಚಿನ ಮತವನ್ನು ನೀಡಿ ಮಳವಳ್ಳಿಯಲ್ಲಿ ಹೊಸದೊಂದು ಪ್ರತಿಭೆ ಹುಟ್ಟೋದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಬೇಡ್ಕೊತೇನೆ. ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಮಳವಳ್ಳಿ.